ಭೂತಾನ್ ಪ್ರವಾಸದ ಎರಡನೇ ಹಾಗೂ ಅಂತಿಮ ದಿನವಾದ ಇಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಥಿಂಪುವಿನ ಮಿಥಾಂಗ್ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಕಾಲಚಕ್ರ ಸಬಲೀಕರಣ ಸಮಾರಂಭದಲ್ಲಿ ಭಾಗಿಯಾದರು ಟಿಬೇಟಿಯನ್ ಬೌದ್ಧ ಧರ್ಮದಲ್ಲಿ ಸಾಂಸ್ಕೃತಿಕ ಮಹತ್ವದ ಆಚರಣೆ ಇದಾಗಿದ್ದು ಜಾಗತಿಕ ಶಾಂತಿ ಪ್ರಾರ್ಥನಾ ಉತ್ಸವದ ಭಾಗವಾಗಿದೆ ಈ ಕಾರ್ಯಕ್ರಮದಲ್ಲಿ ಭೂತಾನ್ ದೊರೆ ಜಿಗ್ಮೆ ಖೇಸರ್ ನಾಮ್ಗೇಲ್ ವಾಂಗ್ಚುಕ್ ಗುರು ಜೆ ಖೇನ್ ಪೋ ಹಾಗೂ ಬೌದ್ಧ ಧರ್ಮದ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು ಚೆ ಬೆಜ್ದೆ ಚಾಲ್ ವೋಲ್ಡ್ ಅಂಡ್ ಐ ವಾಟ್ ಚಾನ್ ಕೆ ಚೌಥೆ ನರೇಶ್ ಮಹಾಮಿದಕು ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಆದೇಶದ ನಾಲ್ಕನೇ ದೊರೆ ಜಿಗ್ಮೆ ಸಿಂಗೈ ವಾಂಗ್ಚುಕ್ ಅವರನ್ನು ಭೇಟಿಯಾಗಿ ದ್ವಿಪಕ್ಷೀಯ ಬಾಂಧವ್ಯದ ಕುರಿತು ಸುದೀರ್ಘ ಚರ್ಚೆ ನಡೆಸಿದರು ಇಂಧನ ತಂತ್ರಜ್ಞಾನ ಸಂಪರ್ಕ ನಗರ ಯೋಜನೆ ಸೇರಿದಂತೆ ವಿವಿಧ ವಲಯಗಳ ಸಹಕಾರ ಬಲವರ್ಧನೆ ಕುರಿತು ಚರ್ಚಿಸಿದರು ಪೂರ್ವದಲ್ಲಿ ಸಕ್ರಿಯ ನೀತಿಯಡಿ ಚಟುವಟಿಕೆ ಪ್ರಗತಿಯಲ್ಲಿರುವುದಕ್ಕೆ ಹಾಗೂ ದ್ವಿಪಕ್ಷೀಯ ಬಾಂಧವ್ಯ ಬಲವರ್ಧನೆಯಲ್ಲಿ ಮಹತ್ತರ ಕೊಡುಗೆ ನೀಡಿರುವುದಕ್ಕೆ ನಾಲ್ಕನೇ ದೊರೆ ವಾಂಗ್ಚುಕ್ ಅವರನ್ನು ಪ್ರಧಾನಿ ನರೇಂದ್ರ ಮೋದಿ ಶ್ಲಾಘಿಸಿದರು ಎರಡು ದಿನಗಳ ಫಲಪ್ರದ ಭೇಟಿ ನಂತರ ಪ್ರಧಾನಿ ದೆಹಲಿಯತ್ತ ಪ್ರಯಾಣ ಆರಂಭಿಸಿದರು दौरे जिग्मे खेसर नामगेल वांगचुकू अली देख सकते हैं गर्मजोशी से प्रधानमंत्री का अभिवादन किया जा रहा है और बेहद ही कामयाब दौरा कह सकते हैं प्रधानमंत्री नरेंद्र मोदी का कई खास विषयों पर चर्चा इस दौरान देखने को मिली कई महत्वपूर्ण